ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಒಂದು ಹೊಸ YouTube channel start ಮಾಡಬೇಕು ಅಂದ್ರೆ ನಿಮ್ಮ ಹತ್ರ ಏನೇನು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅದ್ರ ಜೊತೆ ಈ ವಿಡಿಯೋ ಬಂದು ಆಮೇಲೆ YouTube channel create ಮಾಡೋ ವಿಡಿಯೋ ಅಂತ ಅನ್ಕೋಬೇಡಿ. ಈ ವಿಡಿಯೋ ಬಂದು ಹೊಸ YouTube channel start ಮಾಡ್ತಾ ಇದ್ದೀರಾ ಅಂದ್ರೆ ಏನೇನು ರಿಕ್ವೈರ್ಮೆಂಟ್ಸ್, ನಿಮ್ಮ ಹತ್ರ ಏನೇನು ಬೇಸಿಕ್ ನೀಡ್ಸ್ ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡಿ. ನಿಮಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಕೊಟ್ಟಿದ್ದೀನಿ ಲಾಸ್ಟಲ್ಲಿ, ನಿಮಗೆ ಅದು ಯೂಸ್ಫುಲ್ ಆಗೇ ಆಗುತ್ತೆ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ನೀವೊಂದು ಹೊಸ YouTube channel start ಮಾಡ್ತಾ ಇದ್ದೀರಾ ಅಂದ್ರೆ ಏನೇನು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇರಬೇಕು ನಿಮ್ಮ ಹತ್ರ ಗೊತ್ತಾಯ್ತಾ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಬಂದು. ಫಸ್ಟ್ ನಾನು ಒಂದು ಲಿಸ್ಟ್ ಮಾಡಿದ್ದೀನಿ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನೇನು ಇರಬೇಕು ಅಂತ. ಇದು ಬಂದು YouTube channel create ಮಾಡೋ ವಿಡಿಯೋ ಅಲ್ಲ. YouTube channel ಮಾಡೋಕ್ಕೂ ಮುಂಚೆ ನಿಮ್ಮ ಹತ್ರ ಏನೇನು ರೆಡಿ ಇಟ್ಕೊಂಡಿರ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ನಾನು ಒಂದ್ ಕಡೆ ಎಲ್ಲ ಲಿಸ್ಟ್ ಮಾಡಿಕ್ಕಿದ್ದೀನಿ ನೋಡಿ. Requirements to create a new YouTube channel. ಒಂದು ಜಿಮೇಲ್ ID create ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮ ಹತ್ರ ಇದ್ರೆ ಅದೇ ಯಾವ್ದಾದ್ರು ಜಿಮೇಲ್ ID ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರೋದು ಇದ್ರೂ ಮಾಡ್ಬೋದು. ಬಟ್ ನಾನು ನಿಮಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಒಂದು ಜಿಮೇಲ್ ID professional ಆಗಿ YouTubeಗೆ ಅಂತಾನೆ ನೀವು ಹೊಸದಾಗಿ ಕ್ರಿಯೇಟ್ ಮಾಡಿದ್ರೆ ಬೆಸ್ಟ್. ಮತ್ತೆ ಫೋನ್ ನಂಬರ್ ಅದಕ್ಕೆ YouTubeಗೆ ಅಂತಾನೆ ಒಂದು ಡೆಡಿಕೇಟ್ ಆಗಿ ಇಟ್ಕೊಬೇಕು. ಏನೇ ಕಾಲ್ಸು ಏನೇ ಇದ್ರೂ ಏನೇ ಪ್ರಾಬ್ಲಮ್ಸ್ ಆದ್ರೂ ಆ ನಂಬರ್ ಆ ಜಿಮೇಲ್ ಐಡಿಗೆ ಇರುತ್ತೆ, ಓಕೆನಾ? ಮತ್ತೆ ನಿಮಗೆ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿದಾಗ ಆ ಜಿಮೇಲ್ ಐಡಿಗೆ ಮೇಲ್ಸ್ ಬರ್ತಾ ಇರುತ್ತೆ. ಈಗ ಪ್ರಮೋಷನ್ದಾಗ್ಲಿ ಇಲ್ಲ ಅಂದ್ರೆ ನೀವು ಏನೋ ಲಾಗಿನ್ ಆಗೋದು ಎಲ್ಲ ಆ ಮೇಲ್ ಐಡಿಗೆ ಬರುತ್ತೆ. ಅದಕ್ಕೆ ಪ್ರೊಫೆಷನಲ್ ಆಗಿ ಬೆಸ್ಟ್ ಅಂದ್ರೆ ಒಂದು ಜಿಮೇಲ್ ಐಡಿ ನಿಮ್ಮ ಹತ್ರ ಇದ್ರೆ ಪ್ರೊಫೆಷನಲ್ ಆಗಿ ಚೆನ್ನಾಗಿರುತ್ತೆ. ಮತ್ತೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಒಂದು ಫೋನ್ ನಂಬರ್ ಇರಬೇಕು. ಯಾಕಂದ್ರೆ YouTube ವೆರಿಫಿಕೇಶನ್ ಕೇಳುತ್ತೆ. YouTube ಎಲ್ಲ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಹೋದ್ರು ವೆರಿಫಿಕೇಶನ್ ಕೇಳುತ್ತೆ, ನೀವೇನಾ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ. OTP ಎಲ್ಲ ಬರುತ್ತೆ. ಆ OTP ಎಲ್ಲ ಬರೋದಕ್ಕೆ ಸ್ಪೆಸಿಫಿಕ್ ಆಗಿ ಅದೇ ನಂಬರ್ ಇಟ್ಕೊಂಡಿದ್ರೆ ಬೆಸ್ಟ್ ಅಂತ ನಾನು ಅನ್ಕೊಂತೀನಿ. ನೀವು personal Gmail ID personal number use ಮಾಡಿದ್ರೆ ಅದಕ್ಕೆಲ್ಲ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನಿಮ್ಗೆ ಒಂಥರ ಇರಿಟೇಟ್ ಆಗುತ್ತೆ. ಅದಕ್ಕಿಂತ ಬೆಸ್ಟ್ ಅಂದ್ರೆ ಸ್ಪೆಸಿಫಿಕ್ ಆಗಿ ಒಂದು ಜಿಮೇಲ್ ID ಮತ್ತೆ ಒಂದು ಫೋನ್ ನಂಬರ್ ಸಪ್ರೇಟ್ ಆಗಿ YouTubeಗೆ ಅಂತ ಕ್ರಿಯೇಟ್ ಮಾಡ್ಕೊಬೇಕು, ಓಕೆನಾ? ನೆಕ್ಸ್ಟ್ ಲೋಗೋ ಮತ್ತೆ ಕವರ್ ಪೇಜು, ಇದೆರಡು ಬ್ರ್ಯಾಂಡಿಂಗಿಗೆ. ಏನಕ್ಕೆ ಅಂದ್ರೆ ಜನ ನಿಮ್ಮನ್ನ ಐಡೆಂಟಿಫೈ ಮಾಡೋದೇ ಲೋಗೋ ಇಂದ ಆಲ್ಮೋಸ್ಟ್ ಆಲ್. ಈಗ ಚಾನಲ್ ನೇಮು, ಲೋಗೋ ಇದರಿಂದ ಐಡೆಂಟಿಫಿಕೇಶನ್ ಮಾಡ್ತಾರೆ. ಆಮೇಲೆ ಯೂಸರ್ ನೇಮು, ಇದು ವೆರಿ ವೆರಿ ಇಂಪಾರ್ಟೆಂಟು. ಕ್ರೆಡೆನ್ಷಿಯಲ್ಸ್ ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. User name YouTube user name ಇರುತ್ತಲ್ಲ, ಅದು ವೆರಿ ಇಂಪಾರ್ಟೆಂಟು. ಈಸಿ ಆಗಿರ್ಬೇಕು ಮತ್ತೆ ಯೂನಿಕ್ ಆಗಿರ್ಬೇಕು. ನೀವು ರಿಪೀಟೆಡ್ ನೇಮ್ಸ್ನ ಇಡಕ್ಕಾಗಲ್ಲ. ಆಲ್ರೆಡಿ ಯಾರನ್ನ ಆ ನೇಮಲ್ಲಿ ಇಕ್ಕಿದ್ರೆ ಆ ನೇಮ್ ಇಡೋದಕ್ಕಾಗಲ್ಲ. ನೀವು ಹೊಸದಾಗಿ ಒಂದು ನೇಮ್ ಇಡಬೇಕು, ಮತ್ತೆ ಅದು ಈಸಿಗೆ ಜನಕ್ಕೆ ಹುಡ್ಕೋಕ್ಕೂ ಈಸಿ ಆಗಿರ್ಬೇಕು. ಆ ತರ ಯೂಸರ್ ನೇಮ್ ಸೆಲೆಕ್ಟ್ ಮಾಡಬೇಕು. ಆಮೇಲೆ ನೀಚೆ ಅಂದರೆ ಸ್ಪೆಸಿಫಿಕ್ ಆಗಿ ಒಂದು ಟೈಪ್ ಆಫ್ ಕಂಟೆಂಟು. ಅಂದರೆ ನೀವು ವಿಡಿಯೋ ಮಾಡ್ತೀರಲ್ಲ, ಒಂದು ರಿಲೇಟೆಡ್ ವಿಡಿಯೋ ಆಗಿರಬೇಕು. ಈಗ ಲಾಕ್ಸ್ ಮಾಡ್ತಿದ್ದೀರಾ ಅಂದರೆ ಲಾಕ್ಸೇ ಆಗಿರಬೇಕು, ಇಲ್ಲ ಟೆಕ್ ರಿಲೇಟೆಡ್ ವಿಡಿಯೋ ಮಾಡ್ತಿದ್ದೀರಾ ಅಂದರೆ ಟೆಕ್ ರಿಲೇಟೆಡ್ ಆಗಿರಬೇಕು, ಇಲ್ಲ ಕುಕ್ಕಿಂಗ್ ಚಾನಲ್ ಮಾಡ್ತಿದ್ದೀರಾ ಕುಕ್ಕಿಂಗ್ಗೆ ವಿಡಿಯೋಸ್ ಇರಬೇಕು. ಎಲ್ಲ ಮಿಕ್ಸಪ್ ಮಾಡಬಾರ್ದು. ಮಿಕ್ಸಪ್ ಮಾಡಿದ್ರೆ ಆಡಿಯನ್ಸ್ ಡಿವೈಡ್ ಆಗ್ಬಿಡ್ತಾರೆ. ಅಕಸ್ಮಾತ್ ನೀವು ಟೆಕ್ ರಿಲೇಟೆಡ್ ವಿಡಿಯೋ ಮಾಡ್ಬಿಟ್ಟು ಮತ್ತೆ ಲಾಕ್ಸ್ ಮಾಡ್ತೀನಿ ಅಂತ ಅದೇ ಚಾನಲಲ್ಲಿ ಲಾಕ್ಸ್ ಮಾಡಕ್ ಹೋದ್ರೆ ಟೆಕ್ ರಿಲೇಟೆಡ್ ನೋಡ್ತಿರೋರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ತಾರೆ ಲಾಕ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ. ಲಾಕ್ಸ್ ಮಾಡೋ ಇಷ್ಟಪಡೋರು ಟೆಕ್ ರಿಲೇಟೆಡ್ ಇಷ್ಟಪಡಲ್ಲ. ಈ ರೀತಿ ನೀಚೆ ಒಂದು ಸ್ಪೆಸಿಫಿಕ್ ಆಗಿ ಇಟ್ಕೊಬೇಕು ಏನ್ ಮಾಡ್ಬೇಕು ಅಂತ. ನೀವು ಫಸ್ಟೇ ಡಿಸೈಡ್ ಆಗಿರ್ಬೇಕು ಈ ರಿಲೇಟೆಡ್ ನಾನು ವಿಡಿಯೋಸ್ ಮಾಡ್ಬೇಕು ಅಂತ. ಓಕೆನಾ? ಇಷ್ಟು ಇದು ಒಂದು ಪಾರ್ಟ್. ಇದು ಫಸ್ಟ್ ಪಾರ್ಟ್ ಬಂದು ಏನೇನ್ ನಿಮ್ಮ ಹತ್ರ ಇರಬೇಕು ಅನ್ನೋದು ಕಂಪ್ಲೀಟ್ ಆಗಿ ಹೇಳಿದೀನಿ. ಅದ್ರ ಜೊತೆ ಈಗ ನಿಮಗೆ ಲೈವಲ್ಲಿ ತೋರಿಸ್ತೀನಿ ನೋಡಿ. ಇದು ನಂದು YouTube ಚಾನಲ್. ನಾನೊಂದು YouTube channel create ಮಾಡಿದ್ದೀನಿ, ಅದ್ರಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ಲೋಗೋ ನೋಡಿ, ಲೋಗೋ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಇದೇ ರೀತಿ ನಿಮ್ಮನ್ನು ಐಡೆಂಟಿಫೈ ಮಾಡೋಕೆ ಇದೊಂದು ಬೆಸ್ಟ್ ಲೋಗೋ ಬ್ರ್ಯಾಂಡ್ ಐಡೆಂಟಿಫಿಕೇಶನ್ಗೆ. ಮತ್ತು ನೋಡಿ ಕವರ್ ಪೇಜ್ ಹೆಂಗ್ ಮಾಡಿದೀನಿ ನೋಡಿ, ಹೆಸರು ಕ್ಲೀನಾಗಿ ಕಾಣಬೇಕು, INFO WITH RAKI ಅಂತ. ನಾನು ಈ ರಿಲೇಟೆಡ್ ವಿಡಿಯೋಸ್ ಮಾಡ್ತೀನಿ, ಸುಮ್ಮನೆ ನಾನು ಅದ್ರದ್ದು ಐಕಾನ್ಸ್ ಹಾಕಿದ್ದೀನಿ. ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸಪ್ ಈ ರಿಲೇಟೆಡ್ ಕಂಟೆಂಟ್ಸ್ ಜಾಸ್ತಿ ಮಾಡ್ತೀನಿ ನಾನು. ಜನಕ್ಕೆ ಈಸಿಯಾಗಿ ಐಡೆಂಟಿಫೈ ಆಗಲಿ, ಓಪನ್ ಮಾಡಿ ನೋಡಿದ್ರೆ ನಾನು ಈ ರೀತಿ ಕಂಟೆಂಟ್ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಾಗ್ಲಿ ಅಂತ. ಮತ್ತು ನಂದೊಂದು ಸಿಂಪಲ್ ಆಗಿರೋದು ಒಂದು ಫೋಟೋ ಹಾಕಿದ್ದೀನಿ, ಇಲ್ಲಿಗೆ ಸಿಂಬಲೈಸ್ ಮಾಡ್ತಾ ಇದ್ದೀನಿ ನನ್ನ ನೇಮ್ನ. ಓಕೆನಾ? ಈ ರೀತಿ ಕವರ್ ಪೇಜು ಒಂದು ಲೋಗೋ ರೆಡಿ ಇರಬೇಕು. ಆಮೇಲೆ ನೋಡಿ ಇಲ್ಲಿ ಡಿಸ್ಕ್ರಿಪ್ಷನ್, ಇದು ನಾನು ಏನೇನು ಮಾಡ್ತೀನಿ ನನ್ನ ರಿಲೇಟೆಡ್ ವಿಡಿಯೋಸು ಅದ್ರದ್ದು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. Welcome to InfoRaki tech guide ಅಂತ ಹಾಕ್ಬಿಟ್ಟು ಈ ರೀತಿ ಹಾಕಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಸೋಷಿಯಲ್ ಮೀಡಿಯಾ ಲಿಂಕ್ ಮಾಡಿದ್ದೀನಿ YouTube ಮುಖಾಂತರ, ಯಾರನ್ನ YouTube ಇದಕ್ಕೂ ಹೋಗೋ ರೀತಿ. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ, ಟ್ವಿಟರ್ ಇದೆ, ಲಿಂಕ್ಡ್ಇನ್ ಇದೆ. ಇಷ್ಟು ಅಕೌಂಟಲ್ಲೂ ನಾನು ರೆಗ್ಯುಲರ್ ಆಕ್ಟಿವಿಟೀಸ್ ನಡೀತಿರುತ್ತೆ. ನಾನು ಅದ್ರದ್ದೆಲ್ಲ ಲಿಂಕ್ ಶೇರ್ ಮಾಡಿದ್ದೀನಿ. ಯಾರಾದ್ರೂ YouTube ನೋಡ್ತಾ ಮುಖಾಂತರ ಅದಕ್ಕೂ ಹೋಗೋ ರೀತಿ ಮಾಡಿದ್ದೀನಿ. ಓಕೆನಾ? ಇದು. ಆಮೇಲೆ ಇಮೇಲ್ ID ಏನಕ್ಕೆ ಅಂದ್ರೆ ನೋಡಿ ಇಲ್ಲಿ ತೋರಿಸುತ್ತೆ ನಿಮ್ದು YouTube ಚಾನಲ್ಲು ಯಾವ ಮೇಲ್ ಐಡಿಯಿಂದ ಕ್ರಿಯೇಟ್ ಮಾಡಿರ್ತೋ ಆ ಮೇಲ್ ID. ನಾನು ನಿಮಗೆ ಹೇಳಿದ್ನಲ್ಲ ಫೋನ್ ನಂಬರ್ ಏನಕ್ಕೆ ಅಂದ್ರೆ ನೋಡಿ ಇಲ್ಲಿ ವೆರಿಫೈಡ್ ಅಂತ ಬರ್ತಿದೆ. ಈ ವೆರಿಫೈ ಆದ್ರೆ ನಿಮಗೆ ನೋಡಿ ಇಲ್ಲಿ ಈ ನೀವು ಕೊಟ್ಟಿರೋ ನಂಬರ್ ವೆರಿಫೈ ಆದ್ರೆ ಇಲ್ಲೋಗಿ ಸರ್ಚ್ ಮಾಡಿ. ಫಾರ್ ಎಕ್ಸಾಂಪಲ್ ನೋಡಿ, ನಂದೇ ಇನ್ನೊಂದು ನಮ್ದು ಮತ್ತೆ ನಮ್ಮ ಆಂಟಿದು ಒಂದು YouTube ಚಾನಲ್ ಇದೆ, ಕಥಾಲೋಕ ಪ್ರಮೀಳಾ ಜೈರಾಮ್ ಅಂತ. ನೋಡಿ ಹಿಂಗ್ ಸರ್ಚ್ ಮಾಡಿದ್ರೆ ಹಿಂಗ್ ಚಾನಲ್ ತೋರಿಸ್ಬೇಕು. ನೋಡಿ ಚಾನಲ್ ತೋರಿಸ್ತಿದ್ಯಾ, ಈ ವಿಡಿಯೋಸ್ ಎಲ್ಲ ಬರ್ತಿದ್ಯಾ? ಇದು ಯಾವಾಗ ಬರುತ್ತೆ ಅಂದ್ರೆ ನೀವು ಫೋನ್ ನಂಬರ್ ವೆರಿಫೈ ಮಾಡಿದ್ರೆ ಮಾತ್ರ. ಓಕೆನಾ? ಈ ಚಾನಲ್ ಅಲ್ಲಿ ಕತೆಗಳು ವಿಡಿಯೋಸ್ ಹಾಕ್ತಾ ಇರ್ತೀವಿ, ದೇವ್ರ ಕತೆ, ಮತ್ತೆ ನಮ್ಮ ಆಂಟಿನೇ ಓನ್ ಸ್ಟೋರೀಸ್ ಬರೀತಾರೆ, ಚೆನ್ನಾಗಿರುತ್ತೆ. SUBSCRIBE ಮಾಡ್ಕೊಳ್ಳಿ ಇಂಟ್ರೆಸ್ಟ್ ಇದ್ರೆ, ಕತೆ ನೋಡೋ ಇಂಟ್ರೆಸ್ಟ್ ಇದ್ರೆ. ಮತ್ತೆ ಮೋಟಿವೇಶನಲ್ ಕೋಟ್ಸ್ ಚೆನ್ನಾಗಿ ಹೇಳ್ತಾರೆ ನಮ್ಮ ಆಂಟಿ, ಅದ್ರ ರಿಲೇಟೆಡ್ ವಿಡಿಯೋಸು ಹಾಕ್ತೀನಿ ಇದ್ರಲ್ಲಿ. ಓಕೆನಾ? ಮತ್ತೆ ಬನ್ನಿ ಟಾಪಿಕ್ ಬ್ಯಾಕ್ ಹೋಗೋಣ.
ಲೋಗೋ ಆಯಿತು, ಕವರ್ ಪೇಜ್ ಆಯಿತು. ನೆಕ್ಸ್ಟು ಅದನ್ನ ಹೆಂಗ್ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಕಸ್ಟಮೈಸ್, ನಾವು ಚಾನಲ್ ಕ್ರಿಯೇಟ್ ಆದ್ಮೇಲೆ ಇದೆಲ್ಲ ಆಪ್ಷನ್ ಬರುತ್ತೆ. ಕಸ್ಟಮೈಸ್ ಚಾನಲ್ಗೆ ಹೋಗಿ ನೋಡಿ, ಇಲ್ಲಿ ಬ್ಯಾನರ್ ಇಮೇಜ್ ಅಂದ್ರೆ ಹಿಂದ್ಗಡೆ ಕವರ್ ಫೋಟೋ. ನೋಡಿ, ಇಲ್ಲಿ ಚೇಂಜ್ಗೆ ಹೋಗಿ ಇಲ್ಲಿ ಯಾವ್ದನ್ನ ಫೋಟೋ ಸೆಲೆಕ್ಟ್ ಮಾಡಿ ಓಪನ್ ಕೊಟ್ರೆ ಇಲ್ಲಿ ಬಂದು ಕೂರುತ್ತೆ. ಬಟ್ ಏನು ಅಂದ್ರೆ ನೋಡಿ, ಇಲ್ಲಿ ಸೈಜ್ ಕೊಟ್ಟಿದ್ರಲ್ಲ, ಈ ಸೈಜಿಗೆ ಮಾಡಬೇಕು, ಡಿಸೈನ್ ಮಾಡ್ಬೇಕು ನೀವು ಕುತ್ಕೊಂಡು. ಆಮೇಲೆ ಲೋಗೋನು ಅಷ್ಟೇ ಸೇಮು, ಇಲ್ಲಿ ಚೇಂಜ್ ಅನ್ನೋ ಬದಲು ಅಪ್ಲೋಡ್ ಅಂತ ಇರುತ್ತೆ ಇಲ್ಲಿ ಎರಡು ಕಡೆನು. ಅಪ್ಲೋಡ್ ಮಾಡಿದ್ರೆ ಬ್ಯಾನರ್ ಮತ್ತೆ ಲೋಗೋ ಬಂದು ಕೂತ್ಕೊಂಡುತ್ತೆ. ನಿಮಗೆ ಸ್ಟಾರ್ಟಿಂಗ್ ತೋರ್ಸದ್ನಲ್ಲ ಅಲ್ಲಿರುತ್ತೆ. ಇದು ನೇಮು. ನೇಮ್ ಬಂದು ಜಸ್ಟ್ ಡಿಸ್ಪ್ಲೇ ಆಗಕ್ಕೆ, ಯಾರನ್ನ ಓಪನ್ ಮಾಡಿದ್ರೆ INFO WITH RAKI ಅಂತ ತೋರಿಸುತ್ತೆ. ನೋಡಿ, ಇಲ್ಲಿ ದೊಡ್ಡದಾಗಿ ಕಾಣಿಸ್ತಿದ್ಯಲ್ಲ, ಇಲ್ಲಿ INFO WITH RAKI ಅಂತ, ಇದು ನೇಮು. ಓಕೆನಾ, ಇದು ನೇಮು. ನೆಕ್ಸ್ಟ್ ಹ್ಯಾಂಡಲ್ ಅಂತಿದೆ. Choose your unique handle by adding letters, numbers ಈ ತರ. ಅಂದ್ರೆ ಯೂಸರ್ ನೇಮ್ ಇದು. ಹ್ಯಾಂಡಲ್ ಅಂದ್ರೆ ಯೂಸರ್ ನೇಮ್. ನಿಮ್ಗೆ YouTube ಅಲ್ಲಿ ಸರ್ಚ್ ಮಾಡಿದಾಗ ಈ ನೇಮ್ ಇಂದ ಸರ್ಚ್ ಮಾಡ್ತಾರೆ, ಈ ನೇಮ್ ಇಂದ ಸರ್ಚ್ ಮಾಡಲ್ಲ. ಇದು ಜಸ್ಟ್ ಡಿಸ್ಪ್ಲೇ ನೇಮು. ಯಾರನ್ನ YouTube Channel open ಮಾಡಿದಾಗ ಎದ್ದು ಕಾಣುತ್ತಷ್ಟೇ ನೇಮು. ಈ ನೇಮ್ ಏನು ಯೂಸ್ ಆಗಲ್ಲ, ಸುಮ್ಮನೆ ಜನಕ್ಕೆ ಗೊತ್ತಾಗೋದಕ್ಕೋಸ್ಕರ. ಬಟ್ ಇದು ಹ್ಯಾಂಡ್ಲರು, ಇದು ಯೂಸರ್ ನೇಮು ಆಕ್ಚುಲಿ. ಯಾರನ್ನ ಈಗ YouTube ಸರ್ಚ್ ಮಾಡ್ಬೇಕು, ಈ ತರ ಇಲ್ಲೋಗಿ ಸರ್ಚ್ ಮಾಡ್ಬೇಕು ಅಂದ್ರೆ ಈ ಹ್ಯಾಂಡ್ಲರ್ ಯೂಸ್ ಆಗೋದು. ಓಕೆನಾ? ಅದಕ್ಕೆ ಹ್ಯಾಂಡ್ಲರ್ ಸೆಟ್ ಮಾಡ್ಬೇಕಾದ್ರೆ ನೀವೇನ್ ರಿಲೇಟೆಡ್ ವಿಡಿಯೋಸ್ ಮಾಡ್ತೀರಾ ಆ ರಿಲೇಟೆಡ್ ಆಗಿ ಒಂಚೂರು ಏನಾದ್ರೂ ರಿಲೇಟ್ ಆಗಿ ನಿಮ್ ನೇಮ್ ಜೊತೆ ಇಟ್ಕೊಬೇಕು. ಇಲ್ಲಾಂದ್ರೆ ನಿಮ್ಗೆ ಏನ್ ಇಷ್ಟ ಆಗುತ್ತೋ ಆ ನೇಮ್ನ ಹಾಕ್ಬೋದು. ಬಟ್ ಅಲ್ಲಿ ಆ ನೇಮ್ ಇರಬಾರ್ದು YouTube ಚಾನಲ್ ಅಲ್ಲಿ, ಹೊಸ ನೇಮು ನಿಮ್ದಾಗಿರ್ಬೇಕು. ಓಕೆನಾ? ಇದೊಂದು. ಆಲೆ ಡಿಸ್ಕ್ರಿಪ್ಷನ್ ತೋರ್ಸದ್ನಲ್ಲ, ಅದನ್ನು ಇಲ್ಲೇ ಆ್ಯಡ್ ಮಾಡೋದು. ಆಮೇಲೆ ಚಾನಲ್ದು ಲಿಂಕ್ಸ್ ಆ್ಯಡ್ ಮಾಡಿದೀನಿ ಅಂತ ತೋರ್ಸದ್ನಲ್ಲ, ನೋಡಿ ಇಲ್ಲಿ Instagram link, Facebook Facebook link, Twitter URL, Twitter URL, LinkedIn LinkedIn link, ಈ ತರ ಆ್ಯಡ್ ಮಾಡಿ ಸೇವ್ ಮಾಡಿದೀನಿ. ಅದಕ್ಕೆ ಲಿಂಕ್ಗಳು ಬರುತ್ತೆ ನನ್ನ ಚಾನಲ್ ನೋಡಿದಾಗ. ನೋಡಿ ಇಲ್ಲಿ ಮೋರಿಗೆ ಬಂದು ಇಲ್ಲಿ ನೋಡಿದ್ರೆ ನೋಡಿ, ಆಗ್ಲೇ ನಿಮಗೆ ಸೋಷಿಯಲ್ ಮೀಡಿಯಾ ನೇಮು ಲಿಂಕು ಹೆಂಗೆ ಸೇವ್ ಆಗಿದೆ ನೋಡಿ ಇಲ್ಲಿ. ಆಗ್ಲೇ ನಿಮಗೆ ಹಿಂದೆ ತೋರ್ಸದ್ನಲ್ಲ ಅದೇ ತರ. ಆಮೇಲೆ ನೋಡಿ ಡೇಟ್ ತೋರಿಸುತ್ತೆ, ನೀವು ಯಾವ ಜಾಯ್ನ್ ಆಗಿರ್ತೀರ ಅಂದ್ರೆ ನೀವು ಯಾವ ಚಾನಲ್ ಕ್ರಿಯೇಟ್ ಮಾಡ್ತೀರೋ ಆ ಡೇಟ್ ತೋರಿಸುತ್ತೆ. ಮತ್ತು ನಿಮ್ಮ ಸಬ್ಸ್ಕ್ರೈಬರ್ಸು, ಎಷ್ಟು ವಿಡಿಯೋಸ್ ಹಾಕಿದ್ದೀರಾ, ನಿಮ್ದು ಟೋಟಲ್ ವ್ಯೂಸು ಸ್ಟಾರ್ಟ್ ಮಾಡ್ದಾಗಿಂದ. ಆಮೇಲೆ ನಿಮ್ಗೆ ಯಾರಿಗಾದ್ರೂ ಫ್ರೆಂಡ್ಸಿಗೆ SHARE ಮಾಡಬೇಕು ಅಂದ್ರೆ ಈ SHARE ಚಾನಲ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು SHARE ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಲಿಂಕ್ ಬರುತ್ತೆ. ಈ ಲಿಂಕ್ ತಗೊಂಡೋಗಿ ವಾಟ್ಸಪ್ಪಲ್ಲಿ ಹಾಕ್ಬೋದು, ಇಲ್ಲ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಕಳಿಸ್ಬೋದು ಯಾರಿಗಾನ ಕಳಿಸ್ಬೇಕು ಅಂದರೆ. ಓಕೆನಾ? ಇದೊಂದು ಪಾರ್ಟ್ ಆಯಿತು. ನೆಕ್ಸ್ಟ್ ಇನ್ನೇನು ಹೇಳ್ಬೇಕು ನಿಮಗೆ ಅಂದರೆ ನೋಡಿ ಇಲ್ಲಿ ಲೇಟೆಸ್ಟು, ಪಾಪ್ಯುಲರು, ಓಲ್ಡೆಸ್ಟು. ಲೇಟೆಸ್ಟ್ ಅಂದರೆ ಈಗ ರೀಸೆಂಟಾಗಿ ಹಾಕಿರೋ ವಿಡಿಯೋಸ್ ಕಾಣಿಸುತ್ತೆ. ಪಾಪ್ಯುಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೈಯೆಸ್ಟ್ ವ್ಯೂಸ್ ಯಾವ್ದಾಗಿರುತ್ತೋ ಅದರಿಂದ ಆರ್ಡರ್ ವೈಸ್ ಬರುತ್ತೆ, ಅಸೆಂಡಿಂಗ್ ಆರ್ಡ್ರಲ್ಲಿ. ಅಂದರೆ 1.7K ನಂದು ಹೈಯೆಸ್ಟು, 325 ವ್ಯೂಸು ಸೆಕೆಂಡು, ಈ ಥರ ಆರ್ಡರ್ ವೈಸ್ ಬರುತ್ತೆ. ಓಲ್ಡೆಸ್ಟ್ ಅಂದರೆ ಫಸ್ಟ್ ವಿಡಿಯೋ ಹಾಕಿರ್ತೀರಲ್ಲ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇದೊಂದು. ನೆಕ್ಸ್ಟು ಶಾರ್ಟ್ಸು, ನಾವು ಶಾರ್ಟ್ಸ್ ಏನೇನು ಹಾಕಿರ್ತೀವೋ ಅದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ.
ಅದರಲ್ಲೂ same latest, popular, oldest, same long ವಿಡಿಯೋದಲ್ಲಿ ಏನಿದೆ, ಇದು ಲಾಂಗ್ ವಿಡಿಯೋಸು, ಇದು ಶಾರ್ಟ್ ವಿಡಿಯೋಸ್, ಓಕೆನಾ? ಶಾರ್ಟ್ ವಿಡಿಯೋಸಲ್ಲೂ ಸೇಮ್ ಅದೇ ಆಪ್ಷನ್ಸು. Next playlist. Playlist ಅಂದರೆ ನೀವು ಸಪ್ರೇಟಾಗಿ ಡೆಡಿಕೇಟಾಗಿ ಒಂದು ಕಾನ್ಸೆಪ್ಟ್ ಮೇಲೆ ವಿಡಿಯೋ ಮಾಡ್ತಿರ್ತೀರ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನಾನು ಸ್ನ್ಯಾಪ್ಚಾಟ್ 5 ವಿಡಿಯೋಸ್ ಅಂತ ತೋರಿಸ್ತಿದ್ದೆ. ಇಲ್ಲಿ ನೋಡಿ, message app tips 1 video, Instagram 9 videos. ನಾನು ಹೆಂಗೆ ಅಂದರೆ ಏನೇನು ರಿಲೇಟೆಡ್ ವಿಡಿಯೋ ಮಾಡ್ತೀನೋ ಅದಕ್ಕೆ ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡಿಕೊಂಡಿದ್ದೀನಿ. ಇದು ಹೆಂಗೆ ಯೂಸ್ ಆಗುತ್ತೆ ಅಂದರೆ, ಯಾರಾದರೂ ಒಬ್ರು ವ್ಯೂವರು ನಿಮ್ದು ಇನ್ಸ್ಟಾಗ್ರಾಮ್ ವಿಡಿಯೋ ಏದಾನ ಓಪನ್ ಮಾಡಿ ನೋಡಿರ್ತಾರೆ, ಇನ್ನೊಂದೂ ಅವ್ರಿಗೆ ಬೇಕಾಗಿರುತ್ತೆ, ಇದ್ರ ಮುಖಾಂತರ ಅದಕ್ಕೂ ಕನೆಕ್ಟ್ ಆಗ್ತಾರೆ, ಮತ್ತೆ ವ್ಯೂಸು ಜಾಸ್ತಿ ಆಗುತ್ತೆ, ಆಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಬಂದು SUBSCRIBE ಕೂಡ ಆಗ್ತಾರೆ. ಇದೊಂದು ಪ್ಲೇ ಲಿಸ್ಟ್ ಇಂದ ಇದೊಂದು ಅಡ್ವಾಂಟೇಜ್. ನೋಡಿ, ಇಷ್ಟೊಂದು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ. ಇದು ಒಳ್ಳೆ ಗುಡ್ ವೇ ಪ್ಲೇ ಲಿಸ್ಟ್ create ಮಾಡಿದ್ರೆ ಜನರ ಜೊತೆ ಬೇಗ ಅಟ್ಯಾಚ್ ಆಗ್ಬೋದು, ಓಕೆನಾ? Next post. ನಾನು ಬೇಸಿಕ್ ಥಿಂಗ್ಸ್ ಹೇಳ್ತಾ ಇದ್ದೀನಿ, YouTube ಚಾನಲ್ ಕ್ರಿಯೇಟ್ ಮಾಡೋದು ಹೇಳ್ತಿಲ್ಲ, ನಿಮಗೆ ಅರ್ಥ ಆಗಲಿ ಅಂತ. ಇಲ್ಲಿ ನೋಡಿ, image, image pool, text pool, quiz, video. Image ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನಾದರೂ ಇಮೇಜ್ ಆ್ಯಡ್ ಮಾಡ್ಬೋದು, ಆಮೇಲೆ ಅದಕ್ಕೆ ಮೇಲ್ಗಡೆ ಕ್ಯಾಪ್ಷನ್ ಹಾಕ್ಬೋದು. ನೋಡಿ, ಇಲ್ಲಿ ತೋರಿಸ್ತಿದ್ಯಲ್ಲ ಈ ಥರ. ನೆಕ್ಸ್ಟು ಇಮೇಜ್ ಪೂಲು, ಇಲ್ಲೇನಾದರೂ 4-5 ಇಮೇಜ್ ಹಾಕ್ಬಿಟ್ಟು ಕ್ವಶನ್ ಕೇಳ್ಬೋದು. ಇಲ್ಲಿ ಮೇಲೆ ಕ್ವಶನ್ ಕೇಳಿದ್ರೆ ಇದ್ರಲ್ಲಿ ಯಾವ್ದಾನ ಒಂದು ಆನ್ಸರ್ ಟಿಕ್ ಮಾಡೋ ಥರ, ಈಗ MC questions ಇರುತ್ತಲ್ಲ ಆ ರೀತಿ, ಓಕೆನಾ? ನೆಕ್ಸ್ಟು ನಮ್ಗೇನು ಈಗ ಕ್ರಿಯೇಟ್ ಏನು ಮಾಡ್ತಿಲ್ವಲ್ಲ, ಕ್ಯಾನ್ಸಲ್ ಕೊಡಿ. ಕ್ಯಾನ್ಸಲ್ ಕೊಟ್ಟರೆ ಅಷ್ಟೇ, ಪೋಸ್ಟಿಂದ ಅಷ್ಟೇ, ಓಕೆನಾ? ನೆಕ್ಸ್ಟ್ ಇನ್ನೇನು ಅಂದರೆ, ನೆಕ್ಸ್ಟು ಈ ಸೋಷಿಯಲ್ ಮೀಡಿಯಾ ಅಕೌಂಟ್ಸು. ನೀವೇನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಇನ್ಸ್ಟಾಗ್ರಾಮ್ ಮಸ್ಟ್ ಇರಬೇಕು. ಇನ್ಸ್ಟಾಗ್ರಾಮಿಂದನೇ ಜನ ಬೇಗ ನಿಮಗೆ ಗುರುತಿಸೋದು. ನೆಕ್ಸ್ಟು YouTube ಗುರುತಿಸ್ತಾರೆ. ಫೇಸ್ಬುಕ್ ಪೇಜ್ ಕೂಡ ಇಂಪಾರ್ಟೆಂಟು. ಅದ್ರ ಜೊತೆ ಟ್ವಿಟರು, ಲಿಂಕ್ಡ್ಇನ್ನು, ಪಿಂಟ್ರೆಸ್ಟು. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಎಲ್ರಿಗೂ YouTube ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಜನ ನೋಡಿ ಕಲ್ತಿ ಮಾಡ್ತಾರೆ, ಸ್ವಲ್ಪ ಜನಕ್ಕೆ ನಾಲೆಡ್ಜ್ ಇರುತ್ತೆ, ಅವ್ರಾಗ ಅವರೇ ಮಾಡ್ಕೊತಾರೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಾನು ಒಂದು ಐಡಿಯಾ ಮಾಡಿದ್ದೀನಿ. ಯಾರಿಗಾದ್ರೂ YouTube ಚಾನಲ್ಲು, ಈ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ ನಾನು ಕ್ರಿಯೇಟ್ ಮಾಡ್ಕೊಡ್ತೀನಿ, ಆದರೆ ಸ್ವಲ್ಪ ಚಾರ್ಜಸ್ ಮಾಡ್ತೀನಿ. ಆ ಐಡಿಯಾ ಮಾಡಿದ್ದೀನಿ. ಯಾಕೆಂದರೆ ಈಗ ನಾನು ಎಫರ್ಟ್ ಹಾಕಬೇಕು, ಒಂದು ಲೋಗೋ ಮಾಡಬೇಕು, ಒಂದು ಕವರ್ ಪೇಜ್ ಮಾಡಬೇಕು, ಆಮೇಲೆ ನಿಮ್ಮ ಚಾನಲ್ನ ಕ್ಲೀನಾಗಿ ಸೆಟ್ ಮಾಡಬೇಕು, ಯಾವ ರಿಲೇಟೆಡ್ ಚಾನಲ್ ಮಾಡ್ತಿದ್ರೋ ಅದ್ರ ಇನ್ಫಾರ್ಮೇಷನ್ಸ್ ಎಲ್ಲ ಹಾಕಬೇಕು. ನೋಡಿ, ಇಲ್ಲಿ ಚಾನಲಲ್ಲಿ YouTube ಸ್ಟುಡಿಯೋ ಅಂತ ಇರುತ್ತೆ, ಇಲ್ಲಿ ಹೋಗಿ ಎಷ್ಟೊಂದು ಸೆಟ್ಟಿಂಗ್ಸ್ ಚೇಂಜ್ ಮಾಡಬೇಕು, ಇದೆಲ್ಲ ಟೈಮ್ ಹಿಡಿಯುತ್ತೆ. ಮತ್ತು ಸಪ್ರೇಟಾಗಿ ನೋಡಿ, ಈಗ ಇನ್ಸ್ಟಾಗ್ರಾಮ್ ಅಕೌಂಟು, ಈಗ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ನೋಡಿ ಇಲ್ಲಿ ಬಯೋ ಹಾಕ್ಬೇಕು, ಈ ಲಿಂಕ್ ಹಾಕ್ಬೇಕು. ನೋಡಿ ಇಲ್ಲಿ ಟ್ವಿಟರ್ ಲಿಂಕ್, ಎಲ್ಲ ಲಿಂಕು SHARE ಮಾಡಿ. ಆಮೇಲೆ ವಾಟ್ಸಪ್ ನಂಬರ್ ಕೂಡ ಆ್ಯಡ್ ಮಾಡ್ಕೊಡ್ತೀನಿ. ಆಮೇಲೆ ನಿಮ್ಗೆ ಐಡಿಯಾಸು ಕೊಡ್ತೀನಿ, ಯಾವ ರೀತಿ ಒಂದು ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡಿ ಹೆಂಗೆ ಫಾಲೋಅಪ್ ಮಾಡಬೇಕು. ಆಮೇಲೆ ನೋಡಿ ಮೆಟಾಸೂಟು, ಇದು ಇಂಪಾರ್ಟೆಂಟು, ಫೇಸ್ಬುಕ್ಕಿಗೆ ಫುಲ್ ಇಂಪಾರ್ಟೆಂಟು. ನೀವು ಶೆಡ್ಯೂಲ್ ಎಲ್ಲ ಮಾಡೋದು, ನಿಮ್ದು ಏನೇನು ಆ್ಯಕ್ಟಿವಿಟೀಸ್ ಹೆಂಗೆ YouTubeಲ್ಲಿ YouTube ಸ್ಟುಡಿಯೋ ಇದೆಯೋ ಅದೇ ಥರ ಫೇಸ್ಬುಕ್ಕಲ್ಲೂ ಫೇಸ್ಬುಕ್ ಮೆಟಾಸೂಟ್ ಅಂತ ಇದೆ, ಅದು ಕೂಡ ಮಾಡ್ಕೊಡ್ತೀನಿ. ಆಮೇಲೆ ಲಿಂಕ್ಡಿನು ಎಲ್ಲರಿಗೂ ಯೂಸ್ ಆಗಲ್ಲ, ಬಟ್ ಬೇಕು ಅಂದರೆ ಮಾಡ್ಕೊಡ್ತೀನಿ. ನೋಡಿ ನಂದು ಸ್ಪೆಸಿಫಿಕ್ ಆಗಿ ಲಿಂಕ್ಡಿನ್ ಕೂಡ ಇದೆ. ಇದು ಹೆಂಗೆ ಅಂದರೆ, ಏನಾದರೂ ಯಾರಿಗಾದ್ರೂ ಕೆಲಸ ನೀವು ತಗೊಬೇಕು ಅಂದರೆ ಲಿಂಕ್ಡಿನಲ್ಲಿ ಪೋಸ್ಟ್ ಮಾಡಿದ್ರೆ ನಿಮಗೆ ಬೇಜಾನು ಮೆಸೇಜಸ್ ಬರುತ್ತೆ, ಇಲ್ಲ ಕಾಲ್ಸ್ ಬರುತ್ತೆ. ಇದೊಂದು ಅದಕ್ಕೆ ಯೂಸ್ ಆಗುತ್ತೆ ನೀವು ದೊಡ್ಡದಾಗಿ ಬಿಸ್ನೆಸ್ ಮಾಡ್ತೀರಾ ಅಂದರೆ, ಓಕೆನಾ. ನೆಕ್ಸ್ಟು ಸಾರಿ ChatGPT ಹೋಗ್ತಿದ್ದೀನಿ. ನೋಡಿ ಲಿಂಕ್ಡಿನ್ನು, ಟ್ವಿಟರು ಎಲ್ಲ ಐತೆ. ಲಿಂಕ್ಡಿನ್ನು ನೋಡಿ, ಇಷ್ಟು ಪ್ರೊಫೈಲು ನಾನು ಕ್ರಿಯೇಟ್ ಮಾಡಿಕೊಡ್ತೀನಿ ನಿಮಗೆ. YouTube, Instagram, Facebook ಜೊತೆ ಫೇಸ್ಬುಕ್ ಪೇಜ್ ಬೇರೆ ಸಪ್ರೇಟ್ ಮಾಡ್ಕೊಡ್ತೀನಿ ಬಿಸ್ನೆಸ್ ಮಾಡೋರಿಗೆ. ಯಾಕೆಂದರೆ ಫೇಸ್ಬುಕ್ ಅಕೌಂಟಲ್ಲಿ ಬರೀ 5000 ಫಾಲೋಯರ್ಸು, ಅದ್ರ ಮೇಲೆ ಆಗೋದಿಲ್ಲ. ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಿದ್ರೆ ನಿಮ್ಗೆ ಅನ್ಲಿಮಿಟೆಡ್ ಫಾಲೋಯರ್ಸ್ ಆಗ್ತಾರೆ, ಮತ್ತು ನಿಮ್ಮ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ, ಓಕೆನಾ. Twitter account, LinkedIn account, Pinterest ಬೇಕು ಅಂದವ್ರಿಗೆ ಪಿಂಟ್ರೆಸ್ಟ್ ಕೂಡ, ಅವರು ಬಿಸ್ನೆಸ್ ಮಾಡೋ ರೀತಿ ನೋಡಿಕೊಂಡು ಅದು ಪಿಂಟ್ರೆಸ್ಟ್ ಮಾಡಬೇಕೋ ಬೇಡವೋ ಅನ್ನೋ ಡಿಸೈಡ್ ಮಾಡ್ತೀನಿ, ಓಕೆನಾ. ಟೋಟಲ್ ಎಷ್ಟಾಯ್ತು ಸೋಷಿಯಲ್ ಪ್ಲಾಟ್ಫಾರ್ಮ್? 1 2 3 4 5 6 ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡ್ತೀನಿ, ಸರಿನಾ. ಇದ್ರ ಜೊತೆ ನಾನು ನಿಮಗೆ ಒಂದು ಲೈವ್ ಡೆಮೋ ತೋರಿಸ್ತೀನಿ, ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕು YouTube ಚಾನಲ್ಗೆ. ನಿಮಗೆ ಇನ್ಸ್ಟಾಗ್ರಾಮ್ಗೂ ಗೊತ್ತಿಲ್ಲ, ಇಲ್ಲ ಟ್ವಿಟರ್ಗೂ ಗೊತ್ತಿಲ್ಲ, ಯಾವುದಕ್ಕೂ ಗೊತ್ತಿಲ್ಲ, ಎಲ್ಲದಕ್ಕೂ ನಾನು ಹೆಂಗೆ ಅಪ್ಲೋಡ್ ಮಾಡಬೇಕು, ಆಮೇಲೆ ಹೆಂಗೆ ಡಿಸ್ಕ್ರಿಪ್ಷನ್ ಹಾಕಬೇಕು, ಹೆಂಗೆ ಟೈಟಲ್ ಹಾಕಬೇಕು, ಹೆಂಗೆ ತಮ್ನೈಲ್ ಮಾಡಬೇಕು, ಯಾವ ಅಪ್ಲಿಕೇಶನ್ ಯೂಸ್ ಮಾಡಬೇಕು, ರೆಡಿ ಇರೋ ಅಪ್ಲಿಕೇಶನಲ್ಲಿ ನೀವೇನು ಎಡಿಟ್ ಮಾಡ್ಕೊಬೇಕು, ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ, ಓಕೆನಾ. ಆಮೇಲೆ YouTubeದು ಸ್ವಲ್ಪ ಟ್ರಿಕ್ಸು ಹೇಳ್ಕೊಡ್ತೀನಿ, ನಾನು ಇಷ್ಟು ದಿನ ಫಾಲೋ ಮಾಡೋದು ಏನೇನು ಕಲ್ತೀನೋ ಅದನ್ನೆಲ್ಲ ಹೇಳ್ಕೊಡ್ತೀನಿ. ಮತ್ತೆ ಯಾವ್ಯಾವ ಫ್ರೀ ಅಪ್ಲಿಕೇಶನ್ಸ್ ನಾನು ಯೂಸ್ ಮಾಡ್ತೀನೋ ಅದೆಲ್ಲ ನಿಮಗೂ ಗೈಡ್ ಮಾಡ್ತೀನಿ, ಇಷ್ಟೆಲ್ಲ ಹೇಳ್ಕೊಡ್ತೀನಿ, ಓಕೆನಾ. ಇದ್ರ ಜೊತೆ ನಾನು ನಿಮಗೆ ನಮ್ದೊಂದು ಲೈವ್ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ಥರ ಮಾಡ್ತೀನಿ ನಾನು ಅನ್ನೋದನ್ನ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ಇಷ್ಟೆಲ್ಲ ಮಾಡಬೇಕು ಅಂದರೆ ನನಗೂ ಈಗ ವರ್ಕೌಟ್ ಆಗಬೇಕಲ್ವಾ, ಅದಕ್ಕೋಸ್ಕರ ನಾನು ಒಂದು ಐಡಿಯಾ ಮಾಡಿದ್ದೀನಿ. ಈ ಥರ ಯಾರಿಗಾನ ನೀಡಿತ್ತು ಅಂದರೆ ಕ್ರಿಯೇಟ್ ಮಾಡ್ಕೊಡೋದು. ಮತ್ತು ಇಷ್ಟೆಲ್ಲ ನಾನೇನು ಎಕ್ಸ್ಪ್ಲೈನ್ ಮಾಡೋದ್ನೋ ಅದೆಲ್ಲ ನಾನು ನಿಮಗೆ ನಾನು ಫೇಸ್ ಟು ಫೇಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ. ನಾ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ನಾನು ಹೊಸ YouTube ಚಾನಲ್ನ ನಾನೇ ಕ್ರಿಯೇಟ್ ಮಾಡ್ಕೊಡ್ತೀನಿ ಮತ್ತು ಆಲ್ ಸೋಷಿಯಲ್ ಮೀಡಿಯಾಸ್ನು ಕ್ರಿಯೇಟ್ ಮಾಡ್ಕೊಡ್ತೀನಿ. ಬಟ್ ನಾನು ಸ್ವಲ್ಪ ಫೀಸ್ ಚಾರ್ಜಸ್ ಮಾಡ್ತೀನಿ. ಯಾಕಂದರೆ ನಿಮಗೆ ಈಗೆಲ್ಲ ತೋರಿಸ್ತಾ ಅಲ್ವಾ, ಅದೆಲ್ಲ ನಾನು ಹೊಸ್ದಾಗಿ ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರ ನನ್ನ ಎಫರ್ಟಿಗೆ ಅಟ್ಲೀಸ್ಟ್ ವ್ಯಾಲ್ಯೂ ಬೇಕು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು, ಓಕೆನಾ? ಅದ್ರ ಜೊತೆ ನಾನು ಸೋಷಿಯಲ್ ಮೀಡಿಯಾ ಕೂಡ ಹ್ಯಾಂಡಲ್ ಮಾಡ್ತೀನಿ. ಯಾರದಾದ್ರೂ ನೀಡಿತ್ತು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಸ್ಕ್ರೀನ್ ಮೇಲೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಮತ್ತೆ ಮೇಲ್ ಐಡಿ ಹಾಕಿರ್ತೀನಿ. ಯಾರಿಗಾನ ನೀಡಿತ್ತು ಅಂದರೆ ಫೋನ್ ನಂಬರಿಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಅದ್ರ ಜೊತೆ ಜಿಮೇಲಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮದು ನೇಮು, ಯಾವ ಪ್ಲೇಸು, ಫೋನ್ ನಂಬರು, ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ ಇಷ್ಟನ್ನು ನನಗೆ ವಾಟ್ಸಪ್ ಆದರೂ ಮಾಡಿ, ಇಲ್ಲ ಮೇಲಾದರೂ ಮಾಡಿ. ನಾನು ಸ್ಕ್ರೀನ್ ಮೇಲೆ ಮತ್ತೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎರಡರಲ್ಲೂ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ, ಓಕೆನಾ? ಧನ್ಯವಾದಗಳು.